ನಮಸ್ಕಾರ ಸ್ನೇಹಿತರೆ, ಇವತ್ತು ಒಬ್ಬ ಸಾಮಾನ್ಯ ರೈತ, ನನ್ನಲ್ಲಿ ಒಂದು ಎಕರೆ ಜಮೀನಿದೆ, ನಾನೇನೂ ಮಾಡಲಿಕ್ಕಾಗ್ತಾಯಿಲ್ಲ ಅಂದವರು ಈ ವಿಡಿಯೋ ನೋಡಿ, ಸಂಪೂರ್ಣವಾಗಿ ನೋಡಿ, ನನಗೆ ಕಾಮೆಂಟ್ ಮಾಡಿ ನನಗೇನು ಮಾಡಲಿಕ್ಕಾಗಲ್ಲ ಅಂಥೇಳಿ. ಇದ್ರ ಬಗ್ಗೆ ನಾನು ಕೆಲವೊಂದು ಅಭಿಪ್ರಾಯಗಳನ್ನು ತಿಳಿಸ್ತೀನಿ, ಪೂರ್ತಿ ವಿಡಿಯೋ ನೋಡಬೇಕು. ಇದರಿಂದ ಹಂಡ್ರೆಡ್ ಪರ್ಸೆಂಟ್ ಪ್ರಯೋಜನ ಆಗುತ್ತೆ. ನಮ್ಮ ಹತ್ರ ಒಂದು ಎಕರೆ ಜಮೀನಿದೆ ಅಥವಾ ಜಮೀನಿಲ್ಲ, ಏನೂ ಇಲ್ಲ ಅಂದವರಿಗೂ ಈ ವಿಡಿಯೋ. ಎರಡು ಸಾವಿರದ ಏಳು ಎರಡು ಸಾವಿರದ ಏಳು ಎರಡು ಸಾವಿರದ ಎಂಟು ನನ್ನ ಬಳಿ ನನ್ನದೇ ಆದ ಒಂದು ಸೈಕಲ್ ಇರಲಿಲ್ಲ. ಒಂದು ಸೈಕಲ್ ವಿದ್ಯುತ್ ಗುತ್ತಿಗೆದಾರ ನಾನು ಕೆಲಸ ಮಾಡ್ತಾಯಿದ್ದೆ. ವಿದ್ಯುತ್ ಗುತ್ತಿಗೆದಾರ ಕೆಲಸ ಮಾಡ್ತಾ ಮಾಡ್ತಾ ಏನಾಯಿತು, ಕೆಲವೊಂದು ಹೈನುಗಾರಿಕೆ ಬಗ್ಗೆ ಸ್ವಲ್ಪ ಇಂಟ್ರೆಸ್ಟ್ ಆಯಿತು. ಆವಾಗಿಂದ ನನಗೆ ಟೈಮ್ ಇರಲಿಲ್ಲ, ಮಾಡಲಿಲ್ಲ, ಹೈನುಗಾರಿಕೆ ಬಗ್ಗೆ ಹೋಗಿಲ್ಲ. ಆದರೆ ಸ್ವಲ್ಪ ಪ್ರಾಕ್ಟಿಕಲಾಗಿ ತಿಳ್ಕೊಂಬಂದೆ. ಪ್ರಾಕ್ಟಿಕಲಾಗಿ ತಿಳ್ಕೊಂಬಂದು ಎರಡು ಸಾವಿರದ ಹದಿನೈದರಲ್ಲಿ ನಾನೇನು ಮಾಡಿದೆ, ಒಂದು ಒಂದು ಜಮೀನು ಬಂದಿತ್ತು. ಜಮೀನು ತೊಗೋಬೇಕಂತ ಪ್ರಯತ್ನಪಟ್ಟು ಏನೇನೋ ಮಾಡಿ ಸ್ವಲ್ಪ ಸಾಲನೂ ಆಯಿತು, ಮಾಡಿ ತೊಗೊಂಡೆ. ತೊಗೊಂಡಾದಮೇಲೆ ಇವತ್ತು ಹೇಳ್ತಾರೆ ಜನ, ಏನು ಈ ರೀತಿಯಾಗಿ ಬದುಕ್ತಾರಲ್ಲ, ಹೀಗೆ ಮಾಡ್ತಾರಲ್ಲ, ಹಾಗೆ ಮಾಡ್ತಾರಲ್ಲ, ಹೇಗೆ ದುಡಿತಾರೆ ಅಂತ. ದುಡಿಯೋದಕ್ಕೆ ಸಿಂಪಲ್ ರೀಸನ್ ಹೇಳ್ಕೊಡ್ತೀನಿ. ಕೆಲವೊಂದು ದಾರಿ ಇದೆ, ನೀವೇ ಮಾಡ್ಬೋದು. ಏನು ಮಾಡಲ್ಲ ಅಂದಾರು ಇನ್ನೊಬ್ಬರ ಹತ್ರ ಹೋಗಿ ಡ್ಯೂಟಿ ಮಾಡೋದಕ್ಕಿಂತ ಆರಾಮಾಗಿ ಇಂಥ ಒಳ್ಳೆ ಆಪರ್ಚುನಿಟಿ ಕಳ್ಕೊಬೇಡಿ. ಸಪೋಸ್ ಒಂದು ಕೆಲಸ ಮಾಡಿ, ನನ್ನ ಹತ್ರ ಒಂದು ಎಕರೆ ಜಮೀನಿದೆ. ಒಂದು ಎಕರೆ ಜಮೀನಿಗೆ ಏನು ಮಾಡ್ಬೋದು? ಒಂದೇ ಒಂದು ಎಕರೆ ಜಮೀನಲ್ಲಿ ನೀವು ಆ ಜಮೀನಿನಲ್ಲಿ ನೀವು ಕನಿಷ್ಠ ಪಕ್ಷ ಇಲ್ಲ ಅಂದರೂ ನಾನು ಹಸುಗಳು ಕೊಡ್ತೀನಿ, ದುಡ್ಡು ಕೊಡಬೇಡಿ, ದುಡ್ಡು ಆಮೇಲೆ ಕೊಡಂತ್ರಿ. ಒಂದು ಶೆಡ್ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ. ದುಡ್ಡು should shed ಆಗಿಲ್ಲ ನಾನು ಬ್ಯಾಂಕಿಂದ ನಾನು ಹೇಳಿ ನಿಮಗೆ ಲೋನ್ ಮಾಡಿಸ್ಕೊಡ್ತೀನಿ, ಎಲ್ಲ ವ್ಯವಸ್ಥೆ ಮಾಡ್ಕೊಡ್ತೀನಿ. ಆದರೆ ಮಾಡೋಕ್ಕೆ ಇಂಟ್ರೆಸ್ಟ್ ಇರೋರು ಮಾತ್ರ ಇದು ಮಾಡಿ, ಇಂಟ್ರೆಸ್ಟ್ ಇರೋರು ಮಾಡಿ. ಆಮೇಲೆ ನಾನು ಸಕ್ಸಸ್ಫುಲ್ ಆಗಬೇಕು ಅನ್ನೋರಿಗೆ ಮಾಡಿ. ಇವತ್ತು ನಾನು ಪ್ರತಿ ವರ್ಷ ಹೈನುಗಾರಿಕೆಯಲ್ಲಿ ಕನಿಷ್ಠ ಪಕ್ಷ ನೀವು ಏನು ನಂಬ್ತೀರೋ ಗೊತ್ತಿಲ್ಲ, ಎರಡು ಕೋಟಿ ರೂಪಾಯಿ ಅರ್ನ್ ಮಾಡ್ತೀನಿ ಇದರಲ್ಲಿ. ಇದರಲ್ಲಿ ಎರಡು ಕೋಟಿ ರೂಪಾಯಿ ಗೊಬ್ಬರದಿಂದ, ಹಾಲಿಂದ, ಆಮೇಲೆ ನಾನು ಜೋಳ ಬೆಳಿತೀನಿ, ಜೋಳದಿಂದ ಎರಡು ಕೋಟಿ ಅರ್ನ್ ಮಾಡ್ತೀನಿ. ಯಾವ ರೀತಿ ಮಾಡ್ತೀನಿ ಅಂದರೆ ಸಿಂಪಲ್ಲಾಗಿ ಕ್ಯಾಲ್ಕುಲೇಷನ್ ತಿಳ್ಕೊಳ್ಳಿ. ನಾನು ಒಂದು ಐವತ್ತು ಎಕರೆ ಜಮೀನು ಮಾಡ್ತಾಯಿದ್ದೀನಿ ಅಂತ ತಿಳ್ಕೊಳ್ಳಿ. ಇದು ನನ್ನ ಜಮೀನಿಲ್ಲ ಅಂದರೆ ಏನೂ ಅವಶ್ಯಕತೆ ಇಲ್ಲ ಬಾಡಿಗೆಗೆ. ಹತ್ತು ಎಕರೆ ಜಮೀನು, ಹತ್ತು ಎಕರೆ ಜಮೀನಿಗೆ ನೀವು ಬಾಡಿಗೆ ಕೊಟ್ಟು ತೊಗೊಂಡಾಗ ನಿಮಗೇನಾಗುತ್ತೆ ಅಂತ ಹೇಳಿದ್ರೆ, ಆ ಜೋಳವನ್ನು ನಾಲ್ಕು ತಿಂಗಳು ಕನಿಷ್ಠ ಪಕ್ಷ ನೀವು ಕಾಪಾಡ್ಕೊಳ್ಳಿ. ಕಾಪಾಡ್ಕೊಂಡು ನಿಮಗೆ ಬೆಳೆ ಬಂತು ಅಂತ ಅನ್ನಿಸಿದಾಗ ನೀವು ನನಗೆ ಕಾಲ್ ಮಾಡಿ, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಬರೀ ಎರಡು ಹಸುವಿಂದ ಶುರು ಮಾಡಿದ್ದು ಇವತ್ತು ಡೈರಿ ಫಾರ್ಮು ಇವತ್ತು ನೂರ ಮೂವತ್ತೆಂಟು ಹಸುಗಳಿಗೆ ಬಂದು ನಿಂತಿದೆ. ಅಂದರೆ ಇವತ್ತು ಭಾಳ ಸಂತೋಷದಿಂದ ಹೇಳ್ತೀನಿ, ಇಷ್ಟು ಹಾಲು ಕೊಡ್ತಿದ್ದೀನಪ್ಪ ನಾನು ಅಂತೇಳಿ. ಆದರೆ ಶ್ರಮ ಒಂದು ತಟ್ಟಿಗೆ ಮಾಡಬೇಕು, ಒಂದು ಲೆವೆಲ್ ತನಕ ಬಂದಾಗ ಶ್ರಮ ಮಾಡಬೇಕು. ಶ್ರಮ ಮುಗಿದ ಮೇಲೆ ನಾವು ಪಟ್ಟ ಶ್ರಮನೇ ಪ್ರತಿಫಲ ಕೊಡೋ ಟೈಮಲ್ಲಿ ನಾವು ರಾಜನ ಥರ ಬದುಕ್ಬೋದು. ಯಾವುದೇ ಕಾರಣಕ್ಕೂ ನೋಡಿ, ನಾನು ಹನ್ನೆರಡು ಗಂಟೆಗೆ ಏಳ್ತೀನಿ, ಬೆಳಗ್ಗೆ ಹನ್ನೆರಡು ಗಂಟೆಗೆ ಏಳ್ತೀನಿ, ಯಾರು ಕೇಳೋರಿಲ್ಲ. ಇದ್ರಲ್ಲಿ ನಾವೇ ಸುಪ್ರೀಮು, ಇನ್ನೊಬ್ರಿಗೆ ಉತ್ತರ ಕೊಡೋದಿಲ್ಲ, ಏನೂ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ ಪ್ರತಿ ವರ್ಷ ಕಡಿಮೆ ಅಂದ್ರೂ ಏನೂ ಇಲ್ಲ ಅಂದ್ರೂ ಪ್ರತಿ ವರ್ಷ ಒಂದು ಇಪ್ಪತ್ತು ಲಕ್ಷ ದುಡಿಬೇಕಾ? ಬನ್ನಿ ನಮ್ಮ ಹತ್ರ ಬನ್ನಿ, ನಮ್ಮ ಕ್ಲಾಸ್ ತೊಗೊಳ್ಳಿ, ನಮ್ಮ ಕೂತ್ಕೊಳ್ಳಿ, ಫ್ರೀಯಲ್ಲಿ ಎಲ್ಲ ಊಟ ಗೀಟದೆಲ್ಲ ವ್ಯವಸ್ಥೆ ಇದೆ. ಇಲ್ಲಿ ಏನಪ್ಪ ಅಂದರೆ ಉದ್ದೇಶ, ಭಾಳಷ್ಟು ಜನರು ರೈತರು, ಭಾಳಷ್ಟು ಜನ ನಮಗೇನು ಆಗ್ತಾಯಿಲ್ಲ, ಏನೂ ಸಿಗ್ತಾಯಿಲ್ಲ ಅಂತ ಭಾಳ ಜನ ಇದು ಮಾಡ್ತಾರೆ. ಸೊ ನಾನು ನಿಮಗೆ ಈ ಯೂಟ್ಯೂಬಲ್ಲಿ ವೀಡಿಯೋ ನೋಡಿ, ಹತ್ತು ಎಕರೆ ಜಮೀನು ನಿಮ್ಮಲ್ಲಿ ಯಾವುದೋ ಬಾಡಿಗೆ ಸಿಕ್ಕರೆ ಆ ಜಮೀನಿಂದ ಕನಿಷ್ಠ ಪಕ್ಷ ನೀವು ಆ ಜೋಳದ ಬೆಳೆ ಬೆಳ್ಕೊಂಡು ನೀವು ಯಾವ ರೀತಿ ಅರ್ನ್ ಮಾಡ್ಬೋದು, ಯಾವ ರೀತಿ ಇದು ಮಾಡ್ಬೋದು. ಬರೀ ಹತ್ತು ಹಸು ಕಟ್ಕೊಳ್ಳಿ ಸಾಕು. ಹತ್ತು ಹಸು ಕಟ್ಕೊಂಡ್ರೆ ನಿಮಗೆ ಕನಿಷ್ಠ ಪಕ್ಷ ಇಲ್ಲ ಅಂದರೂ ವರ್ಷಕ್ಕೆ, ಪ್ರತಿ ವರ್ಷಕ್ಕೆ ಹತ್ತು ಲಕ್ಷ ರೂಪಾಯಿ ಆದಾಯ ಬರೋಂಗೆ ನಾನು ಮಾಡ್ಕೊಡ್ತೀನಿ. ಇದು ನನ್ನ ಚಾಲೆಂಜು. ಇಲ್ಲ ಅಂತೇಳಿದ್ರೆ ನಾನು ನೀವು ನೀವು ಹೇಳಿದ್ದು ನಾನು ಕೇಳ್ತೀನಿ. ಯಾಕಂದರೆ ನಾನು ಅನುಭವಿಸಿರೋದು, ನಾನು ಮಾಡಿರೋದು, ಮೊದಲು ಕಳ್ಕೊಂಡಿರೋ ಟೈಮಿಗೆ ಯಾರೂ ಸಹಕಾರಕ್ಕೆ ಬಂದಿಲ್ಲ. ಆದರೆ ಕಳ್ಕೊಳ್ಳೋದಕ್ಕಿಂತ ಮುಂಚೆ ಇದು ಮಾಡಿ, ಭಾಳ ಚೆನ್ನಾಗಿದೆ. ಇದು ಬೇಕಾದರೆ ನಾನು ಬರೆದು ಕೊಡ್ತೀನಿ ನಿಮಗೆ. ಹೈನುಗಾರಿಕೆಯಲ್ಲಿ ಲಾಸ್ ಇಲ್ಲ. ಲಾಸ್ ಯಾಕಿಲ್ಲ ಅಂತ ಹೇಳಿದ್ರೆ ನಾವು ಮಾಡುವಂಥ ಕೆಲಸಗಳನ್ನು ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು. ನಮ್ಮಷ್ಟು ಭಾಳಷ್ಟು ಜನ ಬಂದರೆ, ನಿನ್ನೆ ನೋಡಿ ಬಂದ ಪಂಜಾಬಿಂದ ನಂದು ಇಪ್ಪತ್ತೇಳು ಹಸುಗಳು ಬಂದು, ಇಪ್ಪತ್ತೇಳು ಹಸುಗಳು ಬಂದರೆ ನಾನು ಹಸುಗಳನ್ನು ಕೊಟ್ಟೆ. ಹಸುಗಳು ಕೊಟ್ಟಿದ್ದು ನನಗೆ ಕನಿಷ್ಠ ಪಕ್ಷ ಅಲ್ಲಿಂದ ಬಂದಿರೋದು ಇಲ್ಲಿ ಮಾಡಿದ್ದು ಕನಿಷ್ಠ ಪಕ್ಷ ಒಂದು ಮೂವತ್ತು ಲೀಟ್ರ್ ಹಾಲಿಗಿಂತ ಒಂದು ಕಡಿಮೆ ಇಲ್ಲ. ಮೂವತ್ತು ಲೀಟ್ರ್ ಹಾಲು ಹತ್ತು ಹಸು ಕೊಟ್ಟರೆ ಎಷ್ಟಾಯಿತು? ಮೂರು ಹತ್ತಲೇ ಮೂವತ್ತು, ಗೊತ್ತಾ? ಮುನ್ನೂರು ಲೀಟ್ರ್ ಹಾಲಾಯಿತು. ಮುನ್ನೂರು ಲೀಟ್ರಿಗೆ ಇವತ್ತು ನಿಮಗೆ ಮೂವತ್ತು ರೂಪಾಯಿ ಅಂತ ಬಂದರೂ ನಿಮಗೆ ಒಂಬತ್ತು ಸಾವಿರ ರೂಪಾಯಿ ದುಡ್ಡಾಯಿತು ಅಲ್ವಾ? ಆದರೆ ಕೆಲವೊಂದು ಗೈಡ್ಲೈನ್ಸ್ ಇದೆ, ಅದು ತೊಗೊಂಡು ಮಾಡಿ. ತೊಗೊಂಡು ಮಾಡಿದಾಗ ಮಾತ್ರ ನೀವು ಇದರಲ್ಲಿ ಹೈನುಗಾರಿಕೆ ನೀವು ಲಾಭ ಕಾಣಲಿಕ್ಕೆ ಸಾಧ್ಯತೆ ಇದೆ. ಹತ್ತು ಹಸು ಬೇಡ, ಐದು ಹಸುವಿಂದ ಪ್ರಯತ್ನ ಪಡಿ. ಲಾಸ್ ಆಗುತ್ತಂದರೆ ಹಸು ತಂದು ನಂತರ ನಾನು ಬಿಡಿ, ನಾನು ತೊಗೊಳ್ತೀನಿ, ನಾನು ಕೊಟ್ಟಿರೋ ರೇಟಿಗೆ ನಾನು ತೊಗೊಳ್ತೀನಿ. ಬೇರೆಯವ್ರ ಹತ್ರ ಕೆಲಸ ಮಾಡೋದಕ್ಕಿಂತ ಬರೀ ಐದು ಹಸುವಲ್ಲಿ ನೀವು ಮಿನಿಮಮ್ ಇಲ್ಲ ಅಂದ್ರೂ ಡೈಲಿ ಒಂದೂವರೆ ಸಾವಿರ ರೂಪಾಯಿಂದ ಎರಡು ಸಾವಿರ ರೂಪಾಯಿ ದುಡಿಯುವಂಥ ಅವಕಾಶ ಇದೆ. ನನ್ನ ಹತ್ರ ಬರೋದು ಕಡಿಮೆ ಇಲ್ಲ, ಮೂವತ್ತು ಲೀಟ್ರ್ ಕಡಿಮೆ, ಕನಿಷ್ಠ ಪಕ್ಷ ಒಂದು ದಿನಕ್ಕೆ ಮೂವತ್ತು ಲೀಟ್ರ್ ಹಾಲು. ಹತ್ತು ಹಸುವಿಂದ ಮುನ್ನೂರು ಲೀಟ್ರ್ ಹಾಲಾಯಿತು. ಮುನ್ನೂರು ಲೀಟ್ರ್ ಹಾಲು ಬಂದರೆ ನಿಮಗೆ, ನೀವು ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳಿ, ಮುನ್ನೂರು ಲೀಟ್ರ್ ಅಂತ ಹೇಳಿದ್ರೆ ಮೂವತ್ತು ರೂಪಾಯಿಗೆ ಬಂದರೂ ನಿಮಗೆ ಒಂಬತ್ತು ಸಾವಿರ ರೂಪಾಯಿ ದುಡ್ಡಾಯಿತು. ಪ್ರತಿ ಹಸುಗೆ ಬೆಳಗ್ಗೆ ಐದು ಸಂಜೆ ಹತ್ತು ಕೆ ಜಿ ಹಿಂಡಿ ಕೊಡ್ತೀರಾ ನೀವು. ಹತ್ತು ಕೆ ಜಿ ಹಿಂಡಿ ಕೊಟ್ಟರೆ ನಿಮಗೆ ಹತ್ತು ಕೆ ಜಿ ಹಿಂಡಿಯಿಂದ ಎಷ್ಟಾಯಿತು? ಒಂದು ಹತ್ತು ಒಂದು ಕ್ವಿಂಟಲ್ ಆಯಿತು. ಹತ್ತು ಹಸುವಿಂದ ಒಂದು ಕ್ವಿಂಟಲ್ ಆದರೆ ಎರಡು ಬ್ಯಾಗು ಸಾವಿರದ ಇನ್ನೂರು ರೂಪಾಯಿ ಅಂತ ಕ್ಯಾಲ್ಕುಲೇಟ್ ಮಾಡೋದು, ಎರಡು ಬ್ಯಾಗ್ ಎರಡು ಸಾವಿರದ ನಾನ್ನೂರು ರೂಪಾಯಿ ಆಯಿತು. ಎರಡು ಸಾವಿರದ ನಾನ್ನೂರು ರೂಪಾಯಿ ಆಯಿತು. ಎರಡು ಸಾವಿರದ ನಾನ್ನೂರು ರೂಪಾಯಿ ಹಾಲಿಂದಲ್ಲಿ ಒಂಬತ್ತು ಸಾವಿರ ರೂಪಾಯಿ ಹಾಲಿಂದ ಲಾಭ ಇಲ್ಲಿ ಎಷ್ಟಾಯಿತು? ಎಷ್ಟು ಉಳೀತಿದ್ರಾಗೆ? ಉಳಿದಿದ್ದು ಕಡಿಮೆ ಎಷ್ಟು ಏಳು ಲಕ್ಷ ಏಳು ಸಾವಿರ ರೂಪಾಯಿ ಬೇಡ, ಅದು ಇನ್ನೂ ಏನಾದರೂ ಐದಾಯಿತು ಅಂದಾಗ ಐದು ಸಾವಿರ ರೂಪಾಯಿ.
ಐದು ಸಾವಿರ ರೂಪಾಯಿ ಉಳೀತು ಅಂತ ತಿಳ್ಕೊಳ್ಳಿ. ಐದು ಸಾವಿರ ರೂಪಾಯಿ ಉಳಿತಾಯ ತಿಂಗಳಿಗೆ ಒಂದೂವರೆ ಲಕ್ಷ ರೂಪಾಯಿ ನಿಮಗಾಯಿತು. ಬರುವಂಥ ಗೊಬ್ಬರ ಬರುವಂಥ ಗೊಬ್ಬರದ ಲಾಭ ಎಲ್ಲ ಥರದಿಂದನೂ ಏನು ಗೊತ್ತಾ ನಿಮಗೆ, ಇದರ ಲಾಭಾಂಶ ಎಲ್ಲ ಇದೆ. ಸುಖಕರವಾದ ಜೀವನ ನಡೆಸ್ಬೋದು. ಇವತ್ತು ಒಂದು ಸರ್ಕಾರಿ ಕೆಲಸದಲ್ಲಾಗಲಿ ಯಾವುದಾಗಿದ್ದಾಗ ಅವ್ರು ಎಷ್ಟು ಕಷ್ಟಪಡ್ತಾರೆ ಏನು ಅನ್ನೋದು ನನಗೆ ಗೊತ್ತು. ನಾನು ಎಷ್ಟೋ ಜನರಿಗೆ ಇವತ್ತು ಕನಿಷ್ಠ ಪಕ್ಷ ಇಲ್ಲ ಅಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಡೈರಿ ನಾನು ಹಾಕ್ಕೊಟ್ಟಿದ್ದೀನಿ. ಎಲ್ಲ ದ ಡೈರಿಗೂ ಬೇಕಾದ್ರೆ ನಾನು ವಿಸಿಟ್ ಮಾಡ್ತೀನಿ. ನೀವು ಬನ್ನಿ, ನೀವು ಬಂದು ನೋಡಿ, ಇಷ್ಟ ಇದ್ದರೆ ಮಾಡಿ, ಲಾಭಾಂಶ ಸಿಗತ್ತೆ ಅನ್ನೋದು ಮಾಡಿ, ಇಲ್ಲಾಂದರೆ ಮಾಡೋಕ್ಕೆ ಹೋಗ್ಬೇಡಿ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ಯಾಕಂದರೆ ಇದು ಎಂಟೈರ್ karnatakaದಲ್ಲಿಂದ ಪಂಜಾಬು, ನಾವು ಏನು ಪಂಜಾಬಿಗೆ ಹೋಗ್ತೀವಿ, ಅಲ್ಲಿಂದ ನಾವು ಹಸುಗಳು ವೀಡಿಯೋ ಮಾಡ್ತೀವಿ, ಲೈವ್ ಶೋ, ಅಲ್ಲಿಂದ ನಿಮಗೆ ವೀಡಿಯೋ ಸಿಗುತ್ತೆ. ಆಮೇಲೆ ನಿಮಗೆ ಏನು ಬೇಕಾಗಿರೋ ಹಸುಗಳು ಯಾವ್ದು ಬೇಕಾದರೂ ಬುಕ್ ಮಾಡ್ಬೋದು. ನಮ್ಮಲ್ಲಿ ಫೆಸಿಲಿಟಿ ಇರುತ್ತೆ, ಡೆಲಿವರಿ ಫೆಸಿಲಿಟಿ ಇರುತ್ತೆ, ನಿಮ್ಮಲ್ಲಿ ಎಲ್ಲ ಥರದ್ದು ಅದ್ರ ತರಬೇತಿ ಇರುತ್ತೆ, ಎಲ್ಲ ಇರುತ್ತೆ. ನೀವು ಕನಿಷ್ಠ ಪಕ್ಷ ಇಲ್ಲ ಅಂದರೂ ಈ ಹತ್ತು ಹಸುವಿಂದ ಒಂದೂವರೆ ಲಕ್ಷ ರೂಪಾಯಿ ದುಡಿಯಂಗೆ ನಾನು ಮಾಡ್ಕೊಡ್ತೀನಿ, ಮಾಡಿ. ಇಲ್ಲ ಅಂದರೆ ಹಸುಗಳನ್ನ ರಿಟರ್ನ್ ನಾನು ತೊಗೊಳ್ತೀನಿ, ನನ್ನ ಹತ್ರ ಇದಿದೆ. ಕನಿಷ್ಠ ಪಕ್ಷ ಈ ಹೈನುಗಾರಿಕೆಯಲ್ಲಿ ಪ್ರತಿ ವರ್ಷ ಎರಡು ಲಕ್ಷ ರೂಪಾಯಿ, ಎರಡು ಕೋಟಿ ರೂಪಾಯಿ ಅರ್ನ್ ಮಾಡ್ತಾಯಿದ್ದೀನಿ. ಇದು ನನಗೆ ಹೆಮ್ಮೆ ಅಂತ ಅನಿಸುತ್ತೆ. ಯಾರೂ ಸಪೋರ್ಟಿಂಗ್ ಇರಲಿಲ್ಲ, ನನಗೆ ಕೈ ಹಿಡಿದಿರೋದು ಈ ಹಸುಗಳು. ಆ ದೇವರು ಈ ಹಸುಗಳ ರೂಪದಲ್ಲಿ ನನಗೇನೋ ಒಂದು ಇವತ್ತು ಕೊಟ್ಟ, ಸಂತೋಷವಾಗಿದ್ದೀನಿ. ಇದನ್ನು ಶೇರ್ ಮಾಡ್ಕೊಳ್ಳಿಕ್ಕೆ ಭಾಳಷ್ಟು ಜನರಿಗೆ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ನೀವು if you interested, you will contact me, you will contact me YouTube, I will explain you. If you interested, one more time listen, if you interested, you will contact me. Okay, thank you very much. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬಹಳ ಉತ್ತಮವಾಗಿ ನಿಮಗೆ ಆದಾಯ ಗಳಿಸಲಿಕ್ಕೆ ಅನುಕೂಲ ಆಗುತ್ತೆ. ಆಯಿತಾ? ಓಕೆ.